ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ್ ಫೋನ್ ಬಿಸಾಕಿದ್ದನ್ನು ನೋಡಿ ಶ್ರೇಷ್ಟ, ತಾಂಡವ್ ಏನು ಮಾಡ್ತಿದ್ಯಾ ಅಂತಾಳೆ. ನೋಡಿದ್ಯಲ್ಲ ಶ್ರೇಷ್ಟ, ಎಮ್ಮೆ ಹೇಗೆ ಮಾತಾಡ್ತಾಳೆ ಅಂತ, ಅವಳು ನೆಮ್ಮದಿ ಹಾಳು ಮಾಡೋದು ಅಂತ ನಾವು ನೋಡಿದರೆ ನಮ್ಮ ನೆಮ್ಮದಿನೇ ಹಾಳು ಮಾಡಿದ್ಲು ಈಡಿಯಟ್ ಅಂತಾನೆ ತಾಂಡವ್. ಅವಳ ಮಾತನ್ನ ಯಾಕೋ ಸೀರಿಯಸ್ ಆಗಿ ತಗೋತಿದ್ಯಾ, ಅವಳು ನಿನ್ನನ್ನು ಉರ್ಸ್ಬೇಕು ಅಂತಲೇ ಹೇಳ್ತಿದ್ದಾಳೆ ಅಂತಾಳೆ ಶ್ರೇಷ್ಟ. ಅದನ್ನೇ ಸ್ಟಾಪ್ ಮಾಡಬೇಕು ಅಂತ ನಾನು ಹೇಳ್ತಿರೋದು. ಅವಳಿಗೆ ನಮ್ಮ ಹತ್ರ ಮಾತಾಡೋದು ಮುಖ್ಯ ಇರಬಾರ್ದು, ಆ ತರಹ ಏನಾದರೂ ಮಾಡಬೇಕು ಶ್ರೇಷ್ಟ. ದಿನೇ ದಿನೇ ಅತಿಯಾಗಿ ಆಡ್ತಿದ್ದಾಳೆ ಇವಳು. Should stop this, ಅಲ್ಲಿಯವರೆಗೂ ನಮಗೆ ನೆಮ್ಮದಿ ಇರಲ್ಲ ಅಂತಾನೆ ತಾಂಡವ್. ತಾಂಡವ್, ನೀನೇನೂ ಯೋಚನೆ ಮಾಡಬೇಡ, ನನ್ನ ಹತ್ರ ಒಂದು ಸೂಪರ್ ಆಗಿರೋ ಪ್ಲ್ಯಾನ್ ಇದೆ, ಅದನ್ನೇನಾದರೂ ಆ ಭಾಗ್ಯನ ಮೇಲೆ ಇಂಪ್ಲಿಮೆಂಟ್ ಮಾಡಿದರೆ ಸೋತು ಮಣ್ಣು ಮುಕ್ಕೋದಂತೂ ಗ್ಯಾರಂಟಿ ಅಂತಾಳೆ ಶ್ರೇಷ್ಠ. ಹೌದಾ ಶ್ರೇಷ್ಠ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, I am definitely do it. ಏನದು ಅಂತಾನೆ ತಾಂಡವ್. ಪೂಜಾನ ಮದುವೆ ವಿಷಯದಲ್ಲಿ ತಾನೇ ಭಾಗ್ಯ ಹಾರಾಡ್ತಿರೋದು, ಅದನ್ನೇ ನಿಲ್ಲಿಸ್ಬಿಡೋಣ ಅಂತಾಳೆ ಶ್ರೇಷ್ಠ. ಅದು ಹೇಗೆ ಶ್ರೇಷ್ಠ, ಇದೆಲ್ಲ ವರ್ಕೌಟ್ ಆಗಲ್ಲ ಶ್ರೇಷ್ಠ ಅಂತಾನೆ ತಾಂಡವ್. ಇದನ್ನೆಲ್ಲ ಈಸಿಯಾಗಿ ಮಾಡ್ಬೋದು ಕಣೋ, ನಾವು ಈಗ ಟಾರ್ಗೆಟ್ ಮಾಡಬೇಕಾಗಿರೋದು ನಿಮ್ಮ ಅತ್ತೆ ಸುನಂದನ, ಅವರನ್ನು ಟಾರ್ಗೆಟ್ ಮಾಡಿದರೆ ಪಕ್ಕ ನಮ್ಮ ಪ್ಲ್ಯಾನ್ ಸಕ್ಸಸ್ ಅಂತಾಳೆ ಶ್ರೇಷ್ಠ. ಓಕೆ ಸರಿ, ಈಗ ಏನು ಮಾಡಬೇಕು ಅಂತಾನೆ ತಾಂಡವ್. ಆಗ ಶ್ರೇಷ್ಠ ಪ್ಲ್ಯಾನ್ ಹೇಳ್ತಾಳೆ. ಎಂಥ ಒಳ್ಳೆ ಪ್ಲ್ಯಾನ್ ಅನ್ನಿ, ಆ ಪೂಜನ್ ಮದುವೆಗೆ ಎಳ್ಳು ನೀರು ಗ್ಯಾರಂಟಿ. ಭಾಗ್ಯ ತುಂಬ ಮೆರಿತಾ ಇದ್ದೆ ಅಲ್ವಾ, ಇವಾಗ ನೋಡು ಏನಾಗುತ್ತೆ ಅಂತ ಅಂತಾನೆ ತಾಂಡವ್. ಈಚೆ ಸುನಂದ ಫೋನಲ್ಲಿ ಗಂಡನ ಹತ್ರ, ಹೌದು ರೀ, ಬೀಗ್ತಿ ಅಮ್ಮನೇ ಖುದ್ದಾಗಿ ನೋಡ್ಕೊಂಡು ಬಂದಿದ್ದಾರೆ, ಅತ್ತೆ ಸೊಸೆ ಜೋಡಿ ಪೂಜನ್ ಜೀವನ ಚೆನ್ನಾಗಿರಬೇಕು ಅಂತ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತಾರೆ. ನನಗೆ ಗೊತ್ತಿತ್ತು ಭಾಗ್ಯ ಒಳ್ಳೆ ಹುಡುಗನೇ ಹುಡುಕ್ತಾಳೆ ಅಂತ, ನೀನೇ ಗಡಿಬಿಡಿ ಮಾಡಿ ಭಾಗ್ಯ ಬಗ್ಗೆ ಏನೇನೋ ಅಂದೆ ಅಂತಾರೆ ಭಾಗ್ಯಪ್ಪ. ಆಗಿದ್ದೆಲ್ಲ ಆಯಿತು, ನಾಳೆ ಬೀಗ್ತಿಯಮ್ಮ ಮತ್ತು ಭಾಗ್ಯ ಹೋಗಿ ಮಾತಾಡ್ಕೊಂಡು ಬರ್ತಾರೆ, ಮಿಕ್ಕಿದ್ದೆಲ್ಲ ಆಮೇಲೆ ಹೇಳ್ತೀನಿ ಸರಿನಾ ಅಂತ ಕಾಲ್ ಕಟ್ ಮಾಡ್ತಾರೆ ಸುನಂದ. ಆಗ ಅವರಿಗೆ ತಾಂಡವ್ ಕಾಲ್ ಮಾಡ್ತಾನೆ. ಏನತ್ತೆ ಮನೆಯಲ್ಲಿ ಸಂಭ್ರಮ ಜೋರ ಅಂತಾನೆ. ಹೌದು ಅಳೇಂದ್ರೆ, ಇಷ್ಟೆಲ್ಲ ಆಗಿದ್ದು ನಿಮ್ಮಿಂದ ನೋಡಿ, ನೀವು ಹುಡುಗನ ಬಗ್ಗೆ ಹೇಳಿಲ್ಲ ಅಂದಿದ್ರೆ ನಮಗೇನು ಗೊತ್ತೇ ಆಗ್ತಿರ್ಲಿಲ್ಲ ಅಂತಾರೆ ಸುನಂದ. ಅತ್ತೆ ಅತ್ತೆ ಪ್ಲೀಸ್ ಜಾಸ್ತಿ ಖುಷಿ ಪಡಬೇಡಿ, ಸತ್ಯ ಬೇರೆಯೇ ಇದೆ, ಅದನ್ನೇ ಹೇಳೋಣ ಅಂತಾನೆ ನಾನು ಫೋನ್ ಮಾಡ್ತಿರೋದು ಅಂತಾನೆ ತಾಂಡವ್. ಸತ್ಯನಾ, ಏನು ಸತ್ಯ ಅಂತಾರೆ ಸುನಂದ. ಅತ್ತೆ, ನಾನು ಆ ಕಿಶನ್ ತುಂಬ ಒಳ್ಳೆ ಹುಡುಗ ಅಂತ ಅಂದ್ಕೊಂಡಿದ್ದೆ, ಯಾವಾಗ ಭಾಗ್ಯ ಅವನಿಗೂ ಪೂಜಾಗೂ ಜೋಡಿ ಮಾಡಬೇಕು ಅಂತ ನನಗೆ ಗೊತ್ತಾಯಿತು. ಪೂಜಾನ್ ಭಾವ ಆಗಿ ನಂದು ಒಂದಿಷ್ಟು ಜವಾಬ್ದಾರಿಗಳಿರುತ್ತಲ್ಲ, ಅದಕ್ಕೆ ಅವನ ಬ್ಯಾಕ್ಗ್ರೌಂಡ್ ಚೆಕ್ ಮಾಡೋದಕ್ಕೆ ಶುರು ಮಾಡಿದೆ. ಆವಾಗಲೇ ಅತ್ತೆ ನನಗೂ ಗೊತ್ತಾಗಿದ್ದು, ನಾನಂತೂ ಫುಲ್ ಶಾಕ್ ಆಗಿಬಿಟ್ಟೆ ಅಂತಾನೆ ತಾಂಡವ್. ಏನು ಹೇಳಬೇಕು ನೇರವಾಗಿ ಹೇಳಿ ಅಂತಾರೆ ಸುನಂದ. ಈ ವಿಷಯ ಹೇಳಿದರೆ ನೀವೇನಾದರೂ ಬೇಜಾರು ಮಾಡ್ಕೋತೀರೋ ಏನೋ ಅಂತ ತುಂಬ ಭಯ ಆಗ್ತಿದೆ ನನಗೆ ಅಂತಾನೆ ತಾಂಡವ್. ಹಾಗೇನಿಲ್ಲ ಹೇಳಿ ಅಂತಾರೆ ಸುನಂದ. ಅತ್ತೆ, ಅವನ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದೆ, ಅವನಂತ ನಾಲಾಯಕ್ ಮಗ ಈ ಭೂಮಿ ಮೇಲೆ ಸಿಗಲ್ಲ ಅಂತಾನೆ ತಾಂಡವ್. ಭಾಗ್ಯ ತುಂಬ ಒಳ್ಳೆ ಹುಡುಗ ಅಂದ್ಲು ಅಂತಾರೆ ಸುನಂದ. ಅಂತಾಳೆ. ಅವಳಿಗೆ ಪೂಜಾನ್ ಮದುವೆ ಮಾಡಿಸಿ ಕೈ ತೊಳ್ಕೊಂಡ್ರೆ ಸಾಕಲ್ವಾ ಎಲ್ಲನೂ ಅಂತಾಳೆ. ಅತ್ತೆ ನೋಡಿ, ಅವನು ತುಂಬ ಕೆಟ್ಟವನು, ನಾನು ಹೇಳಿದ್ದೆಲ್ಲ ನಿಜ ಅನ್ನೋದನ್ನು ಪ್ರೂವ್ ಮಾಡ್ತೀನಿ, ನಾಳೆ ನಾನು ಹೇಳಿದ ಜಾಗಕ್ಕೆ ಬನ್ನಿ, ಅಲ್ಲಿ ನಿಮಗೆ ಎಲ್ಲ ಗೊತ್ತಾಗುತ್ತೆ ಅತ್ತೆ, ಇದು ಪೂಜನ್ ಭವಿಷ್ಯದ ಪ್ರಶ್ನೆ ಅತ್ತೆ ಅಂತ ಕಾಲ್ ಕಟ್ ಮಾಡಿ ನಗ್ತಾನೆ ತಾಂಡವ್. ಅಯ್ಯೋ ದೇವರೇ, ಏನಾಗೋಯ್ತು, ಇದು ಪೂಜನ್ ಜೀವನದ ಪ್ರಶ್ನೆ, ಇಲ್ಲ ನಾಳೆ ನಾನೇ ಖುದ್ದಾಗಿ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತಾರೆ ಸುನಂದ. ಈಚೆ ಭಾಗ್ಯ ರೆಡಿಯಾಗಿ ಪೂಜಾ, ನಾನು ಮತ್ತೆ ಅತ್ತೆ ಹೋಗಿ ಕಿಶನ್ ಹತ್ರ ಮಾತಾಡ್ಕೊಂಡು ಬರ್ತೀನಿ ಆಯಿತಾ, ಸುಂದ್ರಕ್ಕ ಮನೆ ಕಡೆ ಹುಷಾರು ಅಂತಾಳೆ. ಆಗ ಕುಸುಮ ಬಂದು ನಡಿ ಹೊರಡೋಣ ಅಂತಾರೆ. ಕೆಳಗಡೆ ಸುನಂದ ಮನೆಯಿಂದ ಹೋಗ್ತಾ ಇರೋದನ್ನು ಮೇಲಿಂದ ಭಾಗ್ಯ ನೋಡಿ ಅಮ್ಮ ಅಂತ ಕರೀತಾಳೆ. ಆಗ ಅವರು ಅಲ್ಲೇ ನಿಂತ್ಕೋತಾರೆ. ಅಮ್ಮ ಯಾವ ಕಡೆ, ಒಂದು ನಿಮಿಷ ಇರು ಅಂತ ಕೆಳಗಡೆ ಬಂದು ಅಮ್ಮ ಯಾವ ಕಡೆ ಹೊರಟೆ ಅಂತಾಳೆ ಭಾಗ್ಯ. ಅಯ್ಯೋ ನನಗೆ ಅರ್ಜೆಂಟ್ ಕೆಲಸ ಇದೆ ಕಣೆ ಅಂತಾರೆ ಸುನಂದ. ಅಮ್ಮ ಇವತ್ತು ಸ್ವಲ್ಪ ಹೊತ್ತು ಕ್ಯಾಂಟೀನಲ್ಲಿರು, ನಾನು ಮತ್ತು ಅತ್ತೆ ಹೋಗಿ ಕಿಶನ್ ಹತ್ರ ಮಾತಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ವಲ್ವ ಅಮ್ಮ, ನಿನ್ನೆ ಆಯಿತು ಅಂದಿದ್ದೆ, ಇವತ್ತು ನೋಡಿದರೆ ಎಲ್ಲಿಗೋ ಹೊರಟ್ಬಿಟ್ಟಿದ್ಯಾ ಅಂತಾಳೆ ಭಾಗ್ಯ. ಏನೋ ಸ್ವಲ್ಪ ಕೆಲಸ ಇದೆ ಕಣೆ ಹೋಗ್ತಿದ್ದೀನಿ ಅಂತಾರೆ ಸುನಂದ. ಅಮ್ಮ ನಾವು ಎಷ್ಟು ಮುಖ್ಯವಾದ ಕೆಲಸಕ್ಕೆ ಹೊರಟಿದ್ದೀವಿ ಅಂತ ನಿನಗೂ ಗೊತ್ತಿದೆ ಅಲ್ವಾ, ಈಗ ನಿನಗೆ ಇದಕ್ಕಿಂತ ಮುಖ್ಯವಾದ ಕೆಲಸ ಏನಿದೆ ಅಂತಾಳೆ ಭಾಗ್ಯ. ನೋಡು ಭಾಗ್ಯ, ಪೂಜನ್ ವಿಷಯದಲ್ಲಿ ನಿನಗೊಬ್ಳಿಗೆ ಜವಾಬ್ದಾರಿ ಇರೋ ಥರ ಮಾತಾಡಬೇಡ, ಹೆತ್ತಮ್ಮ ನಾನು, ನನಗೂ ಜವಾಬ್ದಾರಿ ಇದೆ ಅಂತ ಸುನಂದ ಹೋಗ್ತಾರೆ. ಈಚೆ ಕಿಶನ್ ಒಬ್ಬನ ಹತ್ರ ಇದರಲ್ಲಿ ಎಲ್ಲ ಮಾರ್ಕ್ಸ್ ಮಾಡಿದ್ದೀನಿ, ಒಂದಿಷ್ಟು ಐಟಮ್ಗಳು ರಿಪೇರ್ ಆಗಬೇಕು ಅಂತೆಲ್ಲ ಹೇಳ್ತಿರ್ತಾನೆ. ಓಕೆ ಸರ್ ಅರೇಂಜ್ ಮಾಡ್ತೀನಿ ಅಂತಾನೆ ಅವನು. ಐಟಮ್ಸ್ ಎಲ್ಲ ಡೆಲಿವರಿ ಆದಮೇಲೆ ನಿಮ್ಮ ಅಮೌಂಟ್ ಸಿಗುತ್ತೆ ಓಕೆ ಅಂತ ಗಾಡಿ ತಗೊಂಡು ಅಲ್ಲಿಂದ ಹೊರಡ್ತಾನೆ. ಆಗ ಶ್ರೇಷ್ಠ ಅವನ್ನ ನೋಡಿ ತಾಂಡವ್ಗೆ ಕಾಲ್ ಮಾಡ್ತಾಳೆ. ಹಾಯ್ ಹನಿ ಅಂತಾನೆ ತಾಂಡವ್. ತಾಂಡವ್ ಇವನು ಇಲ್ಲಿಂದ ಹೊರಟಿದ್ದಾನೆ, ಸುನಂದ ಆಂಟಿ ಅಲ್ಲಿ ರೆಡಿ ಇದ್ದಾರೆ ತಾನೆ ಅಂತಾಳೆ ಶ್ರೇಷ್ಠ. ಹಾಂ ರೆಡಿ ಇದ್ದಾರೆ, ಇವಾಗ ತಾನೇ ಫೋನ್ ಮಾಡಿದರು, ನಾನು ಹೇಳಿದ ಜಾಗಕ್ಕೆ ಬಂದು ವೆಯ್ಟ್ ಮಾಡ್ತಿದ್ದಾರಂತೆ, ನಾನು ಇವಾಗ ಅಲ್ಲಿ ಹೋಗ್ತೀನಿ ಅಂತಾನೆ ತಾಂಡವ್. ಸೂಪರ್ ಕಣೋ, ಎಲ್ಲವೂ ನಮ್ಮ ಪ್ಲಾನ್ ಪ್ರಕಾರನೇ ನಡೀತಿದೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಎಲ್ಲನೂ ಮುಗಿದು ಆ ಬಾಗಿನ ಕನಸಿಗೆ ಎಳ್ಳು ನೀರು ಬಿಡೋ ದೆ ಅಂತಾಳೆ ಶ್ರೇಷ್ಠ. ಎಸ್ ಶ್ರೇಷ್ಠ, ಅದಕ್ಕೆ ಕಾಯ್ತಿರ್ತೀನಿ ಅಂತಾನೆ ತಾಂಡವ್. ಸರಿ ಬಾಯ್ ಅಂತ ಕಾಲ್ ಕಟ್ ಮಾಡಿ ಮತ್ತೆ ಯಾರಿಗೋ ಕಾಲ್ ಮಾಡಿ, ಏಯ್ ಅವನು ಇಲ್ಲಿಂದ ಹೊರಟಿದ್ದಾನೆ, ಈ plan at any cost success ಆಗಲೇಬೇಕು, ಆಲ್ the best ಅಂತ ಕಾಲ್ ಕಟ್ ಮಾಡ್ತಾಳೆ ಶ್ರೇಷ್ಠ. ಈಚೆ ಸುನಂದ ತಾಂಡವ್ಗೆ ಕಾಯ್ತಿರ್ತಾರೆ. ತಾಂಡವ್ ಬರ್ತಾನೆ. ಏನು ಹೇಳಿದ್ರಲ್ಲ ಅಳೇಂದ್ರ ಕಿಶನ್ ಬಗ್ಗೆ ಅಂತಾರೆ ಸುನಂದ. ಅವನು ಇದೇ ದಾರಿಲಿ ತಿರುಗಾಡೋದು ಅಂತಾನೆ ತಾಂಡವ್. ಈಚೆ ಕಿಶನ್ ಬೈಕಲ್ಲಿ ಬರ್ತಾ ಇರುವಾಗ ಒಬ್ಬಳು ಲೇಡಿ ಅಡ್ಡ ಹಾಕಿ, ಸರ್ ಸ್ವಲ್ಪ ಡ್ರಾಪ್ ಬೇಕಿತ್ತು ಸರ್ ಅಂತಾಳೆ. ಏನಾಯಿತು ಅಂತಾನೆ ಕಿಶನ್. ಸ್ವಲ್ಪ ಅರ್ಜೆಂಟ್ ಇತ್ತು ಸರ್ ಅಂತಾಳೆ. ಯಾವ ಕಡೆ ಅಂತಾನೆ ಕಿಶನ್. ಕತ್ರೆಗುಪ್ಪ 8ನೇ ಕ್ರಾಸ್ ಅಂತಾಳೆ. ಸರಿ ಬನ್ನಿ, ನಾನು ಆ ಕಡೆನೇ ಹೋಗ್ತಿದ್ದೀನಿ ಅಂತಾನೆ ಕಿಶನ್. ಅವಳು ಗಾಡಿ ಹತ್ತುವಾಗ ತಾಂಡವ್, ಬನ್ನಿ ಅತ್ತೆ ಅಲ್ಲಿ ನೋಡಿ ಅವನು ಕಿಶನ್, ಅವನಿಗೆ ಇದೇ ಕೆಲಸ, ದಿನಕ್ಕೊಂದು ಬೈಕ್ ತೊಗೊಂಡು ಬಂದು ಇರೋ ಬರೋ ಹುಡುಗಿರನ್ನೆಲ್ಲ ಊರೂರು ಸುತ್ತಾಡಿಸೋದು, ನಿನ್ನೆ ಯಾರೋ ಹುಡುಗಿ ಇದ್ಲು, ಇವತ್ತು ಇನ್ಯಾರು ಅಂತಾನೆ ತಾಂಡವ್. ಈ ಥರ ಶೋಕಿ ಎಲ್ಲ ಇದೆಯಾ ಅವನಿಗೆ ಅಂತ ಅವನ್ನೇ ನೋಡ್ತಾರೆ ಸುನಂದ. ಬನ್ನಿ ಅತ್ತೆ ಅವರನ್ನು ಫಾಲೋ ಮಾಡ್ಕೊಂಡು ಹೋಗೋಣ, ಎಲ್ಲಿ ಹೋಗ್ತಾರೆ ನೋಡೋಣ ಅಂತ ಅವರನ್ನು ಫಾಲೋ ಮಾಡ್ತಾನೆ ತಾಂಡವ್. ಕಿಶನ್ ಹಿಂದೆ ಕೂತಿರೋ ಹುಡುಗಿ ಅವನ ಜೇಬಲ್ಲಿ ತನ್ನ ವಿಸಿಟಿಂಗ್ ಕಾರ್ಡನ್ನು ಹಾಕಿ ಅವನ ಗಟ್ಟಿಯಾಗಿ ತಬ್ಕೋತಾಳೆ. ನೋಡಿದ್ರ ಅತ್ತೆ ಅವನು ಎಂಥವನು ಅಂತ, ಮಗಳು ಭಾಗ್ಯ ಚಂದ ಇರೋ ಹುಡುಗನ ಹುಡುಕ್ತೀನಿ ಅಂತಿದ್ಲು, ಏನು ಚಂದನೋ ಏನೋ ಈ ಥರ ಇದ್ದಾನೆ ಅತ್ತೆ, ನನಗೆ ಇದೆಲ್ಲ ಯಾಕೋ ಸರಿ ಕಾಣಿಸ್ತಿಲ್ಲ ಅತ್ತೆ, ನೋಡಿ ಅತ್ತೆ ನಿಮಗೆ ತುಂಬ ಬೇಜಾರಾಗುತ್ತೆ ಅಲ್ವಾ, ಇಂಥವನಿಗೆ ಪೂಜಾನ ಕೊಡೋದು ಸರಿಯಲ್ಲ ಅಂತಾನೆ ತಾಂಡವ್. ಇವನು ಇಂಥವನು ಅಂತ ಗೊತ್ತಿರಲಿಲ್ಲ ಹಳೆಂದ್ರೆ ಅಂತಾರೆ ಸುನಂದ. ಈಚೆ ಭಾಗ್ಯ ಮತ್ತು ಕುಸುಮ ಕಾರಲ್ಲಿ ಹೋಗುವಾಗ ಭಾಗ್ಯ ಗಾಡಿ ನಿಲ್ಲಿಸು ಅಂತಾರೆ ಕುಸುಮ. ಏನಾಯಿತು ಅತ್ತೆ ಅಂತಾಳೆ ಭಾಗ್ಯ. ಭಾಗ್ಯ ನೋಡಲಿ ಕಿಶನ್ ಯಾವುದೋ ಗಾಡಿ ಜೊತೆ ಹುಡುಗಿ ಜೊತೆ ಇದ್ದಾನೆ ಅಂತಾರೆ ಕುಸುಮ. ಮೇಡಮ್ ಸ್ವಲ್ಪ ಸರಿಯಾಗಿ ಕೂತ್ಕೋತೀರಾ ಅಂತಾನೆ ಕಿಶನ್. ಸರಿಯಾಗಿ ಕೂತಿದ್ದಾನಲ್ಲ ಅಂತ ಮತ್ತು ಗಟ್ಟಿಯಾಗಿ ಅವನ ಇಟ್ಕೋತಾಳೆ. ರೀ ಇಳೀರಿ ಕೆಳಗೆ ಅಂತಾನೆ ಕಿಶನ್. ಆಗ ಅವಳು ಇಳಿತಾಳೆ. ಯಾರೋ ಹುಡುಗಿ ಜೊತೆ ಇದ್ದಾನಲ್ಲ, ಯಾರೋ ಅವಳು ಅಂತೆ ಅತ್ತೆ ಅಂತಾಳೆ ಭಾಗ್ಯ. ಯಾರು ಅಂತ ಗೊತ್ತಿಲ್ಲ, ಆದರೆ ಗೊತ್ತು ಮಾಡ್ಕೊಳ್ಳೋಣ ಬಾ ಅಂತಾರೆ ಕುಸುಮ. ಇಬ್ಬರು ಕಾರಿಂದ ಇಳಿದು ಈಚೆ ಬರ್ತಾರೆ.
ಆ ಹುಡುಗಿ ಯಾಕೆ, ಏನಾಯಿತು? ಇಂಥ ಸುಂದರವಾದ ಹುಡುಗಿನ ಹಗ್ ಮಾಡೋ ಅಪರ್ಚುನಿಟಿ ಯಾರಿಗೆ ಸಿಗುತ್ತೆ ಹೇಳಿ? ನಿಜ ಹೇಳಬೇಕು ಅಂದರೆ ನಿಮ್ಮ ಮೇಲೆ ಲವ್ ಆ್ಯಂಡ್ ಫಸ್ಟ್ ಏಟ್ ಆಗಿದೆ ಅಂತ ಅವನ್ನ ಗಟ್ಟಿಯಾಗಿ ತಕ್ಕೋತಾಳೆ. ಬಿಡ್ರಿ ರೀ ಅಂತಾನೆ ಕಿಶನ್. ಆ ಕಡೆ ಹೋಗಿ ನೋಡೋಣ ಅಂತ ಕುಸುಮ ಭಾಗ್ಯ ಈಚೆ ಬಂದು ನೋಡ್ತಾರೆ. ಆಗ ಕಿಶನ್ ಬಿಡ್ರಿ ಅಂತ ಅವಳನ್ನು ತಳ್ಳಿರಿ, ನೀವು ಈ ರೀತಿ ಬಿಹೇವ್ ಮಾಡಿ ನನ್ನ ಪೇಷನ್ಸ್ನ ಟೆಸ್ಟ್ ಮಾಡ್ತಿದ್ದೀರಾ, ಮತ್ತೆ ಈ ಥರ ಮಾಡಿದರೆ ಸರಿ ಇರಲ್ಲ ಅಂತಾನೆ ಕಿಶನ್. ಯಾಕ್ರಿ ಹೀಗೆ ಹೇಳ್ತಿದ್ದೀರಾ? ಲವ್ ಆಗಿದೆ ಅಂತ ಹೇಳಿದೆ ತಾನೇ, ಒಂದು ಹುಡುಗಿ ಲವ್ ಮಾಡ್ತೀನಿ ಅಂದರೆ ನೀವ್ಯಾಕೆ ಒಪ್ಕೋತಿಲ್ಲ ಅಂತಾಳೆ ಅವಳು. ಕೂತ್ಕೊಂಡು I love you ರೀ ಅಂತಾಳೆ. ರೀ ಎದ್ದೇಳ್ರಿ ಮೇಲೆ ರೀ, ಫಸ್ಟ್ ಆಫ್ ಆಲ್ ನಾನು ಯಾರು ಅಂತ ನಿಮಗೆ ಗೊತ್ತಾ? ನೀವು ಯಾರು ಅಂತಲೂ ನನಗೆ ಗೊತ್ತಿಲ್ಲ. ಏನೋ ಎಮರ್ಜೆನ್ಸಿ ಅಂತ ಬಂದರೆ ಡ್ರಾಪ್ ಮಾಡೋಣ ಅಂತ ಬಂದರೆ ಹೀಗೆ ಮಾಡ್ತೀರಲ್ಲ ಅಂತಾನೆ ಕಿಶನ್. ಯಾಕೆ ಹೀಗೆ ಅಂತಾಳೆ ಅವಳು. ಜಸ್ಟ್ ಶಟ್ ಅಪ್, ನೀವು ಡ್ರಾಪ್ ಕೇಳಿದರೆ ನಾನು ಕೊಡೋ ಪ್ರಯತ್ನ ಮಾಡಿದೆ ಅಷ್ಟೇ. ಈ ಥರ ಮಿಡ್ವೇನಲ್ಲಿ ಮಿಸ್ಬಿಹೇವ್ ಮಾಡ್ತೀರಾ, ನನಗೆ ಹೆಲ್ಪ್ ಮಾಡೋ ಮನಸ್ಥಿತಿನೇ ಹೊರಟೋಯ್ತು ನೋಡಿ. ಬೇರೆ ಹುಡುಗರ ಜೊತೆ ಬಿಹೇವ್ ಮಾಡಿದ ಹಾಗೆ ನನ್ನ ಜೊತೆನೇ ಮಾಡ್ಬೋದು ಅಂತ ಅಂದ್ಕೊಂಡಿದ್ರೆ ಸಾರಿ, ನಾನು ಆ ಥರ ಹುಡುಗ ಅಲ್ಲ, ನನಗೆ ಇದೆಲ್ಲ ಇಷ್ಟನೂ ಆಗಲ್ಲ ಅಂತ ಗಾಡಿ ಹೊತ್ಕೊಂಡು ಕೂತ್ಕೊಂಡಾಗ ನನ್ನ ಪ್ರೀತಿ ಆದರೆ ಪಾಕೆಟಲ್ಲಿ ನನ್ನ ವಿಸಿಟಿಂಗ್ ಕಾರ್ಡ್ ಇದೆ, ಕಾಲ್ ಮಾಡ್ಬೋದು, ಕಾಯ್ತಿರ್ತೀನಿ ಅಂತಾಳೆ ಅವಳು. ಕಿಶನ್ ಅಲ್ಲಿಂದ ಹೋಗ್ತಾನೆ. ಅದನ್ನು ನೋಡ್ತಿದ್ದ ಕುಸುಮ ಭಾಗ್ಯ, ನೋಡಿದ್ಯಾ, ನಾನು ಹೇಳಲಿಲ್ವಾ ಹುಡುಗ ತುಂಬ ಒಳ್ಳೆಯವನು, ಅಪ್ಪಟ ಪರಂಜಿ ಅಂತ ಅಂತಾರೆ. ತಪ್ಪು ಹುಡುಗಿ ಕಡೆ ಇದ್ದರೂ ಎಷ್ಟು ಗೌರವ ಕೊಟ್ಟು ಮಾತಾಡ್ದೆ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು ಅಂತಾಳೆ ಭಾಗ್ಯ. ಭಾಗ್ಯ ಇದನ್ನೆಲ್ಲ ಲೆಕ್ಕಾಚಾರ ಮಾಡಿ ಹೇಳಿದ್ದು ಭಾಗ್ಯ, ಹುಡುಗ ಅಪ್ಪಟ ಪರಂಜಿ ಅಂತ ಅಂತಾರೆ ಕುಸುಮ. ಈಚೆ ತಾಂಡವ್, ಅತ್ತೆ ಈ ಕಿಶನ್ ಇದಾನಲ್ಲ, ಯಾವುದೋ ಒಂದು ಜಿಮ್ ಇಟ್ಕೊಂಡಿದ್ದಾನಂತೆ, ನಿಮ್ಗೆ ಗೊತ್ತಾ? ಜಿಮ್ಗೆ ಕ್ಲೈಂಟ್ಸ್ ಬಂದರೆ ಮಾತ್ರ ದುಡ್ಡು, ಇಲ್ಲಾಂದರೆ ಏನೂ ಇಲ್ಲ. ಈ ಥರ ಪಾಪರಾಗಿರೋನಿಗೆ ನಮ್ಮ ಮುದ್ದಿನ ಪೂಜಾನ ಕೊಡೋದು ಸರಿನಾ ಅಂತಾನೆ ತಾಂಡವ್. ಇಲ್ಲ, ಹಾಗೆಲ್ಲ ಆಗಬಾರ್ದು ಒಳೆ ಅಂದರೆ ಸುನಂದ ಇವನಿಗೆ ಬೇರೆ ಹುಡುಗಿರ ಶೋಕಿ, ಇಂಥವನಿಗೆ ನಮ್ಮ ಪೂಜಾನ ಕೊಡಬೇಕಾ ಅಂತಾನೆ ತಾಂಡವ್. ಎಂಥ ಹುಡುಗನ ಹುಡುಕಿದ್ದಾರೆ ಇವರು? ಅಲ್ಲ, ಮನೆಗೆ ಬಂದು ಹುಡುಗ ಹಾಗಿದ್ದಾನೆ ಹೀಗಿದ್ದಾನೆ ಅಂತ ಗುಣಗಾನ ಬೇರೆ ಮಾಡ್ತಿದ್ರು, ಇಲ್ಲಿ ನೋಡಿದರೆ ಇವನು ಈ ಥರ ಪೋಲಿ ಅಲಿತಿದ್ದಾನೆ ಅಂತಾರೆ ಸುನಂದ. ಭಾಗ್ಯ ಹೋಗಿ ಹೋಗಿ ಇಂಥವನ್ನ ಹುಡುಕಿದ್ದಾಳೆ ಅತ್ತೆ, ನನಗೆ ಇದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬಾ ಭಯ ಆಗ್ತಿದೆ ಅತ್ತೆ. ನೋಡಿ ಅತ್ತೆ, ಇದನ್ನೆಲ್ಲ ನೋಡಿದ ಮೇಲೆ ಇಂಥವನಿಗೆ ಪೂಜಾನ ಮದುವೆ ಮಾಡಬೇಕಾ ಅಂತ ನನಗನ್ನಿಸ್ತು, ಅದಕ್ಕೆ ಪೂಜನ್ ಭಾವನಾಗಿ ಹೇಳೋದು ನನ್ನ ಕರ್ತವ್ಯ ಅನ್ನಿಸ್ತು, ಅದಕ್ಕೆ ನಿಮಗೆ ಹೇಳ್ತಿರೋದು ಅಂತಾನೆ ತಾಂಡವ್. ಇಲ್ಲ ಇಲ್ಲ, ಇಷ್ಟೆಲ್ಲ ಆದಮೇಲೂ ಪೂಜಂಗೆ ಇಂಥವನ್ನ ಕೊಟ್ಟು ಮದುವೆ ಮಾಡಿಸ್ತೇನೆ ನಾನು, ಸಾಧ್ಯನೇ ಇಲ್ಲ. ಆ ತಪ್ಪನ್ನು ನಾನು ಯಾವತ್ತೂ ಮಾಡಲ್ಲ. ಭಾಗ್ಯ ನೋಡಿದರೆ ಪೂಜಂಗೆ ಇಂಥ ಹುಡುಗನ ಹುಡುಕಿ ಅವಳ ಜೀವನನ ಹಾಳು ಮಾಡೋಕೆ ಹೊರಟಿದ್ದಾಳೆ ಅಂತಾರೆ ಸುನಂದ. ತಡೀರಿ ಅತ್ತೆ, ಅದನ್ನು ತಡೆಯೋದು ನಿಮ್ಮಿಂದ ಮಾತ್ರ ಸಾಧ್ಯ ಅಂತಾನೆ ತಾಂಡವ್. ಇದೆಲ್ಲ ಆಗೋಕ್ಕೆ ಯಾರು ಬಿಡ್ತಾರೆ? ಯಾವುದೇ ಕಾರಣಕ್ಕೂ ಪೂಜನ್ ಜೊತೆ ಇವನು ಮದುವೆ ಆಗೋಕ್ಕೆ ನಾನು ಬಿಡಲ್ಲ, ಈ ಮದುವೆ ನಡೆಯಲ್ಲ ಅಂತ ಸುನಂದ ಹೋಗ್ತಾರೆ. ಎಸ್ ಅಂತ ತಾಂಡವ್ ಖುಷಿ ಆಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.